ಇಲ್ಲ, ಇವತ್ತು ಶಿಗ್ಗಾಂವ್ ಮೀಟಿಂಗ್ಗಳು ಎಲ್ಲ ಆಯಾ ವಿಧಾನಸಭಾ ಕ್ಷೇತ್ರದಲ್ಲಿ ಅವ. ಶಿಗ್ಗಾಂವ್ದು ಮಾತ್ರ ಶಿಗ್ಗಾಂವದಲ್ಲಿದೆ. ನಮ್ಮ ಪ್ರಚಾರ ಮೊದಲಿಂದನೇ ನಡೆದದ್ದು ನೀವು ನೋಡ್ತಾ ಇದ್ದೀರಿ. ಇನ್ನೇನೆ ಕೋಡ್ ಆಫ್ ಕಂಡಕ್ಟ್ ಬಂದಮೇಲೆ ಇದರ ಒಂದು ರೂಪ ರೇಷೆ ಬದಲಾಗ್ತದೆ. ಅದು ಇವತ್ತಿನಿಂದ ಶುರು ಮಾಡಿದ್ದೀವಿ. ಇಂಟರ್ನಲ್ ಮೀಟಿಂಗ್ಗಳನ್ನ ಪಾರ್ಟಿ ಆಫೀಸ್ನಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು 3-4 ದಿವಸ ಬಿಟ್ಟು ಬಹಿರಂಗ ಪ್ರಚಾರ. ಯಾಕಂದ್ರೆ ನಮ್ಮದು ಭಾಳ ಸುದೀರ್ಘವಾದಂಥ ಚುನಾವಣೆ ಆಗಿದೆ ಈ ಸರ್ತಿ. ಸುಮಾರು ಇವತ್ತಿನಿಂದ ಲೆಕ್ಕ ಹಾಕಿದ್ರೆ 50 ದಿವಸಕ್ಕಿಂತ ಹೆಚ್ಚಿದೆ. ಹಾಗಾಗಿ ನಾನು ಆ ರೀತಿಯ ಪ್ಲ್ಯಾನಿಂಗನ್ನು ಇವತ್ತು ಮಾಡ್ತೀವಿ. ಬಟ್ ಬೇರೆ ಬೇರೆ ಚುನಾವಣೆಯ ಸಂಬಂಧಿಸಿದಂತೆ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದ ಕೋಆರ್ಡಿನೇಷನ್ಗೆ ಸಂಬಂಧಿಸಿದಂತೆ ಏನೇನು ನಮ್ಮ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳನ್ನು ಕೂಡಿಸ್ಬೇಕು, ಅವರೆಲ್ಲರನ್ನೂ ಇವತ್ತು ಕೂಡಿಸಿ ಮಾತುಕತೆ ಮಾಡಿ ಅವ್ರಿಗೊಂದು ಡೈರೆಕ್ಷನ್ ಕೊಟ್ಟು ಕಳಿಸ್ತಿದ್ದೆ.
ಯಾಕೋ ಈಶ್ವರಪ್ಪನವ್ರು ತಣ್ಣಗಾಗಂಗೆ ಕಾಣ್ತಿಲ್ಲ ಸರ್.
ಅಲ್ಲ, ಈಶ್ವರಪ್ಪನವರು ಈಗ ಇನ್ನೂ ಭಾಳ ದಿವಸ ಅದ. ಅವ್ರದ್ದು ಚುನಾವಣೆ ಇರೋದು ಏಪ್ರಿಲ್ 26, ಅಂದ್ರೆ ಸುಮಾರು ಒಂದು ತಿಂಗಳ 40 ದಿವಸ ಇದೆ. 40 ದಿವಸಗಳಲ್ಲಿ ಸಾಕಷ್ಟು ಬದಲಾವಣೆ ಆಗ್ತದೆ. ಈಶ್ವರಪ್ಪನವರು ನಮ್ಮ ಅತ್ಯಂತ ಕರ್ಮಠ ಹಿರಿಯ ಕಾರ್ಯಕರ್ತರು. ಹಿಂಗಾಗಿ ನಮ್ಗೆ ವಿಶ್ವಾಸದ ಎಲ್ಲ ಸರಿ ಹೋಗುತ್ತೆ.
ನಾಳೆ ಮೋದಿ ಅವ್ರ ಕಾರ್ಯಕ್ರಮಕ್ಕೆ ಬರ್ತಾರೆ ಸರ್.
ಗೊತ್ತಿಲ್ಲ ನನಗೆ, ಬರ್ಬೋದು ಅಂತ ಅಂದ್ಕೊಂಡೆ.